DK Shivakumar ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕೂಗು ಹೆಚ್ಚಾಗ್ತಿದೆ, ಶಾಸಕರ ಬಲ ಕೂಡ ಹೆಚ್ಚಾದಂಗೆ ಕಾಣ್ತಾ ಇದೆ. ಆದರೆ ಸಿದ್ದರಾಮಯ್ಯನವರು ಬಿಲ್ಕುಲ್ ನನ್ನ ಜಾಗನ್ ಬಿಡೋದಿಲ್ಲ ಅಂತ ಪಟ್ಟಿಡ್ದಂಗೆ ಕೂತಂಗೆ ಕಾಣ್ತಾ ಇದೆ. DK Shivakumar ಶುಭ ಕಾಲ ಬರುವಾಗ ಯಾರು ತಡೆಯಕ್ಕಾಗಲ್ಲ, ಬಂದೇ ಬರುತ್ತೆ. ಹೈಕಮಾಂಡ್ ಮುಂದೆ ಪ್ರಾರ್ಥನೆ ಸಲ್ಲಿಸ್ತೀನಿ, ಪ್ರಯತ್ನ ಆಗಿದೆ ಆಗಲೇ, ಪ್ರಾರ್ಥನೆ ಸಲ್ಲಿಸ್ತೀನಿ, ಇದು ದೇಗುಲ ಕೇಳ್ಕೋತೀನಿ ಅಂತಂದ್ರು. ಸಮಯ ಶುರುವಾಗಿದೆ, ಹೈಕಮಾಂಡ್ ಸರಿಯಾದ ಟೈಮ್ಗೆ ಪ್ರಸಾದ ಕೊಟ್ಟಂಗೆ ಕಾಣ್ತಾ ಇಲ್ಲ. ಹಾಗಾಗಿ ಪ್ರಸಾದವನ್ನು ಪಡೆದೇ ತೀರುವೆ, ನಾನು ಅನ್ಕೊಂಡಿದ್ದನ್ನು ಸಾಧಿಸೇ ತೀರ್ತೇನೆ, ಬೇಕಾಗಿದ್ದನ್ನು ಪಡೆದೇ ತೀರ್ತೇನೆ ಅನ್ನೋ ದಿಸೆಯಲ್ಲಿ DK Shivakumar ಹೊರಟಂಗೆ ಕಾಣ್ತಾ ಇದೆ. ಬಟ್ ಒಂದು ಅಚ್ಚರಿಯ ಬೆಳವಣಿಗೆ ಅಂದ್ರೆ ಎಲ್ಲ ಪ್ರಶ್ನೆ ಮಾಡ್ತಿದ್ರು, DK Shivakumar ಪರ ಎಷ್ಟು ಜನ ಶಾಸಕರಿದ್ದಾರೆ ಅಂತ. ಸೈಲೆಂಟ್ ಆಗಿ ನವೆಂಬರ್ 20ರವರೆಗೂ ಸುಮ್ಮನಿದ್ದಂತಹ DK Shivakumar ಒಳಗೊಳಗೆ ಒಳಗೊಳಗೆ ಸಿದ್ದರಾಮಯ್ಯ ಟೀಮ್ನವ್ರನ್ನ, ಸಿದ್ದರಾಮಯ್ಯ ಪರ ಅಂತ ಇದ್ದವ್ರನ್ನ ತನ್ನ ಪರವಾಗಿ ಕರೆದುಕೊಳ್ಳುವಲ್ಲಿ ಒಂದಷ್ಟು ಯಶಸ್ವಿಯಾಗಿದ್ದಾರೆ. ಕಾರಣ ಇಷ್ಟೇ, ಯಾರ್ಯಾರಿಗೆ ಈ ಫಾರ್ಮುಲಾ ಗೊತ್ತಿತ್ತು, ಈ ಚರ್ಚೆ ಆಗಿದೆ ಅಂತ ಗೊತ್ತಿತ್ತು, ಎಲ್ಲರನ್ನೂ ಕೂಡ ಕರೆದುಕೊಂಡು DK Shivakumar ನಂಬರ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಅದು ಯಾವ ಮಟ್ಟಕ್ಕೆ ಅಂತಂದ್ರೆ, congress ಈಗ ಮೂರು ಭಾಗವಾಗಿ ಶಾಸಕರಲ್ಲಿ ವಿಂಗಡಣೆ ಆಗಿದೆ. ಒಂದು DK Shivakumar ಬಣ, ಒಂದು ಸಿದ್ದರಾಮಯ್ಯ ಬಣ, ಮತ್ತೊಂದು ಹೈಕಮಾಂಡ್ ಯಾರು ಹೇಳ್ತಾರೆ ಅವ್ರ ಜೊತೆ ನಾವು ಹೋಗ್ತೀವಿ ಅಂತ ಅಷ್ಟೇ. ಎಸ್, DK ಶಿವಕುಮಾರೇ ನಮಗೆಲ್ಲ ಅನ್ನೋ ಒಂದು ಬಣ, ಸಿದ್ದರಾಮಯ್ಯನವರೇ ಅನ್ನೋ ಒಂದು ಬಣ, ಮತ್ತೊಂದು ಹೈಕಮಾಂಡ್ ಯಾರು ಹೇಳಿದ್ರು ಓಕೆ ಅನ್ನೋದು ಮತ್ತೊಂದು ಬಣ. ಬಟ್ ಒಂದು ವಿಷಯ ಗೊತ್ತಿರಲಿ, ಸಿದ್ದರಾಮಯ್ಯನವರು JDSನ ಶಾಸಕರಾಗಿ ರಾಜೀನಾಮೆ ಕೊಟ್ಟು congress ಗೆ ಹೋಗಿ ಚುನಾವಣೆ ಸ್ಪರ್ಧೆ ಮಾಡಿದಾಗ ಚಾಮುಂಡೇಶ್ವರಿಲಿ ಸಿದ್ದರಾಮಯ್ಯ ಹಿಂದೆ ಮಹದೇವಪ್ಪನವ್ರು ಹೋಗ್ಲಿಲ್ಲ, ಮಹದೇವ ಪ್ರಸಾದ್ ಹೋಗ್ಲಿಲ್ಲ, ಮಂಚನಹಳ್ಳಿ ಮಹದೇವ್ ಹೋಗ್ಲಿಲ್ಲ, ಕಡೂರು ಕೃಷ್ಣಮೂರ್ತಿಯವರು ಹೋಗ್ಲಿಲ್ಲ, ಯಾರೊಬ್ರು ಹೋಗ್ಲಿಲ್ಲ ಅವತ್ತು. ಆ ವಿಧಾನಸಭೆಯ ಅವಧಿ ಮುಗಿದ ನಂತರ JDS ತೊರೆದು congress ಕಡೆಗೆ ಹೆಜ್ಜೆ ಹಾಕಿದ್ರು. ನಂತರ ಅವರು congress ಸಿಂಬಲ್ ಮೇಲೆ ಕಂಟೆಸ್ಟ್ ಮಾಡಿದ್ರು. ಈಗಲೂ ಅದೇ ಕತೆ. ಸಿದ್ದರಾಮಯ್ಯನವ್ರನ್ನ CM ಸ್ಥಾನದಿಂದ ಕೆಳಗಿಳಿಸಿದ್ರೆ ಅವ್ರ ಅಕ್ಕಪಕ್ಕ ನಿಂತಿರೋರು ಅವ್ರ ಜೊತೆಲಿ ನಿಂತ್ಕೋಬೋದಿನ ಹೊರತು ನನಗೆ ಸಿದ್ದರಾಮಯ್ಯನವ್ರು ಕೆಳಗಿಳಿಸ್ಬಿಟ್ಟಿದ್ದೀರಿ, ತಗೊಳ್ಳಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಬಿಸಾಕ್ತೀನಿ congress ಪಾರ್ಟಿಗೆ ಅಂತ ಹೇಳುವಂಥ ಧೈರ್ಯ ತಾಕತ್ತು ಯಾರಿಗೂ ಇಲ್ಲ. At the same time DK ಪರ ಇರೋರ್ಗೂ ಅದೇ ಕತೆ. ಆದರೆ DK Shivakumar ನಾನು congress ಲ್ಲೇ ಇದ್ದು ಅಧಿಕಾರ ಸಿಗಲ್ಲ ಅನ್ನುವುದಾದರೆ ಅವರು ಆ ನಿರ್ಧಾರ ಮಾಡ್ಬೋದು, ಏಯ್ ಕೊಡಿ ರಾಜೀನಾಮೆ ಕೊಡೋಣ ಹೋಗೋಣ ಅಂತ ಒಂದಷ್ಟು ಜನ ಕರ್ಕೊಂಡು ಹೋಗ್ಬೋದು ನಾವು. ಬಟ್ ಈಗ ಸಂದಿಗ್ಧತೆ ಸನ್ನಿವೇಶದಲ್ಲಿ ಹೈಕಮಾಂಡ್ ಇದ್ದಂಗೆ ಕಾಣ್ತಾ ಇದೆ. ಒಂದಷ್ಟು ನಂಬರ್ ಗೇಮ್ ಜಾಸ್ತಿ ಆಗಿದೆ DK Shivakumar ಟೀಮ್ಗೆ ಅಂತ.
ಒಂದಷ್ಟು ನಾಯಕರು ಎರಡೂ ಕಡೆ ಬ್ಯಾಲೆನ್ಸ್ ಮಾಡ್ತಾ ಇದ್ರು. ಈಗ ಯಾರು ಯಾರ ಕಡೆ ಅಂತ ಟೀಮ್ ಡಿವೈಡ್ ಆದಂಗೆ ಕಾಣ್ತಾ ಇದೆ. ಹೌದು, ಹೈಕಮಾಂಡ್ ಮಾತು ಕೊಟ್ಟಿತ್ತು, 2.5 ವರ್ಷ ಆದ್ಮೇಲೆ DK Shivakumar ಮುಖ್ಯಮಂತ್ರಿ ಅಂತ ಹೇಳಿತ್ತು, ಕೊಟ್ರೆ ಸರಿ. 2013ರಿಂದ 18 congress ಸರ್ಕಾರ ಚುನಾವಣೆಗೆ 18 ಸಿದ್ದರಾಮಯ್ಯ ನೇತೃತ್ವದಲ್ಲಿ ಹೋದ್ರು ಕೂಡ ಚುನಾವಣೆ ಸೋತ್ರು. ಆದರೆ 2023ರ ವಿಧಾನಸಭೆ ಚುನಾವಣೆಯಲ್ಲಿ DK Shivakumar KPCC ಅಧ್ಯಕ್ಷರು, ಸಿದ್ದರಾಮಯ್ಯ ಇಬ್ಬರು ಸೇರಿ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನು ಸಾಧಿಸಿದ್ರು. ಬರೀ ಸಿದ್ದರಾಮಯ್ಯನವರು ಹೋಗಿದ್ರೆ ಒಂದು ನಂಬರ್ ಬೇರೆ ಇತ್ತು, DK ಕಾರಣಕ್ಕೆ ನಂಬರ್ ಬೇರೆ ಆಯಿತು ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಈ ಅಸಾಧ್ಯವಾದದನ್ನ ಸಾಧ್ಯವಾಗಿಸುವ ಕೆಪಾಸಿಟಿ DK ಶಿವಕುಮಾರ್ಗಿದೆ ಅನ್ನೋದು ಹೈಕಮಾಂಡ್ಗೂ ಗೊತ್ತು, ಸಿದ್ದರಾಮಯ್ಯನವ್ರಿಗೂ ಗೊತ್ತು, congress ನ ಪ್ರತಿಯೊಬ್ಬರಿಗೂ ಗೊತ್ತು. ಬಟ್ ಸಿದ್ದರಾಮಯ್ಯನವರು ಮೂಲ ಕಾಂಗ್ರೆಸ್ಸಿಗರಲ್ಲ. ಎಲ್ಲ ಹೇಳ್ತಾರೆ, ಈ ಹಳ್ಳಿಯಕ್ಕಿ ವಿಶ್ವನಾಥ್ ಒಂದು ಮಾತು ಹೇಳ್ತಿರ್ತಾರೆ, ಎಲ್ಲಿಂದ ಬಂದು ಆ congress ಪಾರ್ಟಿ ಹಾಳು ಮಾಡ್ಬಿಟ್ರಲ್ಲ ಸಿದ್ದರಾಮಯ್ಯನವರು. 7.5 ವರ್ಷಗಳ ಕಾಲ congress ನ ಪಕ್ಷದ ಅಡಿಯಲ್ಲಿ ಮುಖ್ಯಮಂತ್ರಿಯಾಗಿ ರಾಜ್ಯವನ್ನು ಆಳ್ವಿಕೆ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವ್ರ ಜರ್ನಿ ಶುರುವಾಗಿ ಒಂದು 22 ವರ್ಷ ಆಗಿದೆ congress ಲ್ಲಿ. ಆದರೆ DK Shivakumar journey ಕಾಂಗ್ರೆಸ್ನೊಟ್ಟಿಗೆನೆ, ರಾಜಕಾರಣ ಹುಟ್ಟಿದೆ ಕಾಂಗ್ರೆಸ್ನೊಟ್ಟಿಗೆ ಅವ್ರದ್ದು. DK Shivakumar politics ಸರಿಸುಮಾರು 40 ವರ್ಷ ದಾಟ್ 45 ವರ್ಷ DK Shivakumar journey Congress ಜೊತೆಗೆ. DK Shivakumar ಅವರ congress ಜರ್ನಿಯಲ್ಲಿ ಅರ್ಧ ಜರ್ನಿ ಸಿದ್ದರಾಮಯ್ಯನವ್ರದ್ದು congress ಅಷ್ಟೇ. ಪಕ್ಷ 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 DK Shivakumar. ಸಿದ್ದರಾಮಯ್ಯನವರು ಅಧಿಕಾರಕ್ಕಾಗಿ congress, ಸಿದ್ಧಾಂತದ ಬಗ್ಗೆ ಬದ್ಧತೆ ಇಲ್ಲ ಅನ್ನೋದು ಒಂದಷ್ಟು ಜನರು ವಾದ. ಎಸ್, ಅದು ಆ ಕಡೆಗಿರ್ಲಿ. ಈಗ DK Shivakumar ಶಾಸಕರ ಬಲ ಹೇಗೆ ಹೆಚ್ಚಾಯಿತು? ಒಂದೊಂದು ಪಟ್ಟಿ, ನಂಬರ್ ಗೇಮ್ ಸಂಬಂಧಪಟ್ಟಂತ ಒಂದು ಪಟ್ಟಿ ಇದೆ, ಅದನ್ನ ನಿಮ್ಗೆ ಹೇಳ್ತೀನಿ. ಎಸ್, ಅದು ಅವರ ಬೆಂಗಳೂರು ದಕ್ಷಿಣ ಜಿಲ್ಲೆಯಿಂದ ಸ್ಟಾರ್ಟ್ ಆಗುತ್ತೆ. ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಬಹಿರಂಗವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇನ್ನು ಮಾಗಡಿ congress ಶಾಸಕ ಬಾಲಕೃಷ್ಣ ಕೂಡ DK Shivakumar ಪರವಾಗಿ ಬ್ಯಾಟಿಂಗ್. ಅಂಡ್ ಚನ್ನಪಟ್ಟಣ ಶಾಸಕರು ಕೂಡ ಅವರು DK Shivakumar ಪರವಾಗಿ. ಅಂಡ್ ಮದ್ದೂರು ಶಾಸಕ ಉದಯ್ ಗೌಡ್ರು, ಮಂಡ್ಯ ಶಾಸಕ ಗಣಿಗ ರವಿಕುಮಾರ್, ನಾಗಮಂಗಲ ಶಾಸಕರು ಸಚಿವರು ಚಲುವರಾಯಸ್ವಾಮಿ ಡೆಲ್ಲಿಗೆ ಬೇರೆ ಹೋಗಿದ್ರು ಅವರು. ನರೇಂದ್ರ ಸ್ವಾಮಿ ಮಳವಳ್ಳಿ, ತನ್ವೀರ್ ಸೇಠ್ ನರಸಿಂಹರಾಜ ಕ್ಷೇತ್ರದ ಶಾಸಕ, ನನಗೆ ರಾಜಕೀಯ ಅವಕಾಶ ಕೊಟ್ಟಿದ್ದು SM Krishna ಅವರು, ನನ್ನ ಕೈ ಹಿಡಿದಿದ್ದು DK Shivakumar, ಅವ್ರ ಋಣ ತೀರಿಸಬೇಕು ಅಂತ ತನ್ವೀರ್ ಸೇಠ್. ಇನ್ನು Darshan Dhruva Narayan, because Mahadevappa gang team Siddaramaiah ಪರವಾಗಿ ದರ್ಶನ್ ಧ್ರುವ ನಾರಾಯಣ್ ಅವ್ರ ತಂದೆಯ ಲೆಕ್ಕಾಚಾರ ಪಾಲಿಸಿ. ಧ್ರುವನಾರಾಯಣ್ ಅವರು DK Suresh Shivakumar ಅವರ ಆತ್ಮೀಯ ಬಳಗ, ದರ್ಶನ್ ಧ್ರುವ ನಾರಾಯಣ್ DK Shivakumar ಪರ. ನಂಜನಗೂಡು ಶಾಸಕ ಹರೀಶ್ ಗೌಡ ಚಾಮರಾಜ ಶಾಸಕ, ಮಂತರ್ಗೌಡ ಮಡಿಕೇರಿ ಶಾಸಕ, ಶರತ್ ಬಚ್ಚೇಗೌಡ ಹೊಸಕೋಟೆ. ಶರತ್ ಬಚ್ಚೇಗೌಡ ಹೊಸಕೋಟೆ ಶಾಸಕರು, DK Shivakumar ಪರವಾಗಿ ಗಟ್ಟಿಯಾಗಿ ನಿಂತಂತ ಶಾಸಕ.
ಹೊಸಕೋಟೆಯಲ್ಲಿ ಕುರುಬ ಸಮುದಾಯದ ಓಟ್ ಜಾಸ್ತಿ ಐತೆ, ಆದರೂ ಅದಕ್ಕೆಲ್ಲ ತಲೆ ಕೆಡ್ಸ್ಕೊತಾ ಇಲ್ಲ ಶರತ್ ಬಚ್ಚೇಗೌಡರು, ಗಟ್ಟಿಯಾಗಿ DK Shivakumar ಪರವಾಗಿ ನಿಂತವ್ರೆ. ಇನ್ನು ಜಾರಕಿಹೊಳಿ ಪಾಲಿಟಿಕ್ಸ್ ಕಾರಣಕ್ಕೆ ಲಕ್ಷ್ಮಣ್ ಸವದಿ ಅವರು ಅವ್ರ ವಿರುದ್ಧವಾಗಿ ಪಾಲಿಟಿಕ್ಸ್ ಮಾಡೋಕೆ ಅನಿವಾರ್ಯ. ಲಕ್ಷ್ಮಣ್ ಸವದಿ ಅಥಣಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿ ಗ್ರಾಮೀಣ, Shivananda Patil Basavana Bagewadi and Ajay Singh Jevargi because of Priyank Kharge ಎಲ್ಲ ಅಧಿಕಾರವನ್ನು ಅನುಭವಿಸಿದ್ದಾರೆ. ನಮ್ಮ ತಂದೆನೂ ಕೂಡ ಸೇಮ್ ಅವ್ರ ತಂದೆ ಥರ congress ಪಾರ್ಟಿ ಕಟ್ತೋ ಧರ್ಮ್ ಸಿಂಗ್. ಹಾಗಾಗಿ ಆ ಕಾರಣಕ್ಕೆ ಒಂದು ಸ್ವಿಚ್ ಓವರ್ ಕಾರ್ಯಕ್ರಮ ಅಜಯ್ ಸಿಂಗ್ ಅವ್ರದ್ದು. ಒಂದು BR Patil Aland ಶಾಸಕ, ಹಂಪನಗೌಡ ಬದರ್ಲಿ, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸೇಡಂ ಶಾಸಕ, ವಿನಯ್ ಕುಲಕರ್ಣಿ ಧಾರವಾಡ ಶಾಸಕ, ಸತೀಶ್ ಸೈಲ್ ಕಾರವಾರ ಶಾಸಕ ಅಂಡ್ ವೀರೇಂದ್ರ ಪಪ್ಪಿ ಚಿತ್ರದುರ್ಗ ಶಾಸಕ. ವಿಸಿಟ್ ಮಾಡಿ ಬಂದ್ರು ಜೈಲ್ಗೆ ಹೋಗಿ, ಇರಲಿ ಬೆಂಬಲ ಅಂತ. ಅಂಡ್ ಶಿವಗಂಗಾ ಬಸವರಾಜ್ ಚನ್ನಗಿರಿ ಶಾಸಕ, DK Shivakumar ಪರವಾಗಿ ಬಹಳ ತಿಂಗಳಿಂದ ಬ್ಯಾಟಿಂಗ್ ಮಾಡಿದಂಥ Congress MLA. And D Sudhakar Hiriyur ಶಾಸಕ, ಸಚಿವರು ಕೂಡ. And Srinivas Mane Hangal MLA, Yasir Khan Pathan Shiggavi MLA, Prakash Koliwad Ranebennur ಶಾಸಕ, ಅಂಡ್ ಸಂಗಮೇಶ್ ಭದ್ರಾವತಿ ಶಾಸಕ, ಮಧು ಬಂಗಾರಪ್ಪ ಸೊರಬ ಶಾಸಕ, ಸಚಿವ ಕೂಡ ಹೌದು. TB Jayachandra ಅವರು ಶಿರಾ ಶಾಸಕರು, ನಯನಾ ಮೋಟಮ್ಮ, ಬೇಳೂರು ಗೋಪಾಲಕೃಷ್ಣ ಅವರು, ರಾಜೇಗೌಡ ಶೃಂಗೇರಿ MLA, ಪುಟ್ಸಾಮ್ ಗೌಡರು ಗೌರಿಬಿದ್ನೂರು ಶಾಸಕ, ಇಂಡಿಪೆಂಡೆಂಟ್ congress ಸೇರಿದ್ದಾರೆ. Pradeep Eshwar Chikkaballapur MLA, doctor MC Sudhakar Chintamani MLA, ಸಚಿವರು ಕೂಡ ಹೌದು. ರೂಪಕಲಾ ಶಶಿಧರ್ KGF ಶಾಸಕ, NA Harish Shantinagar ಶಾಸಕ, ಬಿ ಶಿವಣ್ಣ ಆನೇಕಲ್ ಶಿವಣ್ಣ ಅವರು Congress MLA, AC Srinivas Pulakeshi Nagar ಶಾಸಕ, ರಾಮಲಿಂಗಾರೆಡ್ಡಿ ಅವರು, ಶ್ರೀನಿವಾಸ್ ನೆಲಮಂಗಲ MLA, KH ಮುನಿಯಪ್ಪನವರು ದೇವನಹಳ್ಳಿ ಶಾಸಕ, ಮಂತ್ರಿಗಳು ಕೂಡ ಹೌದು. ಅಶೋಕ್ ರೈ ಪುತ್ತೂರು, ಗಣೇಶ್ ಹುಕ್ಕೇರಿ ಚಿಕ್ಕೋಡಿ MLA, Raju Kage Kagwad ಶಾಸಕ, ಮಹೇಂದ್ರ ತಮ್ಮಣ್ಣನವರ್ ಕುರ್ಚಿ MLA, JT Patil Bilagi ಶಾಸಕರು, ನನಗೂ ಮಂತ್ರಿ ಮಾಡಿ ಅವಕಾಶ ಕೊಡಿ ಅಂತ. CS ನಾಡಗೌಡರು Muddebihal MLA, Abbayya Prasad Hubballi Dharwad ಪೂರ್ವದ ಶಾಸಕ. ಒಂದು ಪಟ್ಟಿ ಓಡಾಡ್ತಿದೆ ಇದು DK Shivakumar ಪರವಾದಂಥದ್ದವರು. ಆಮೇಲೆ ಅವ್ರ ಜೊತೆ ಒಡನಾಟ ಇದ್ದವರು ಇವರೆಲ್ಲ. ಭೀಮಣ್ಣ ನಾಯಕ್ ಶಿರಸಿ, ಮಂಕಾಳ ಸುಬ್ಬ ವೈದ್ಯ ಭಟ್ಕಳ ಶಾಸಕರು, ಸಚಿವರು ಕೂಡ ಹೌದು. ಗವಿಯಪ್ಪ ವಿಜಯನಗರ ಶಾಸಕ, ನಾರಾ ಭರತ್ ರೆಡ್ಡಿ ಬಳ್ಳಾರಿ ಶಾಸಕ, HD Thammaiah Chikkamagaluru MLA, Anand Kadur MLA, doctor Ranganath Kunigal MLA, SR Srinivas Gubbi MLA, Narayana Swamy Bangarapete MLA, Ashok Managuli Sindagi ಶಾಸಕ, ಯಶವಂತರಾಯಗೌಡ ಪಾಟೀಲ್ ND ಶಾಸಕರು. ಒಂದಷ್ಟು ಪಟ್ಟಿ, ಒಂದು 61 ಶಾಸಕರ ಪಟ್ಟಿ DK Shivakumar ಪರವಾಗಿ. ಎಸ್, ಯಾವ ಕಾರಣಕ್ಕೆ ಏನ್ DKನೇ ಫಾಲೋ ಮಾಡ್ಕೊ ಬಂದವ್ರಲ್ಲ ಇಲ್ಲಿ ಒಂದಷ್ಟು ಜನ. ಯಶವಂತರಾಯಗೌಡ ಪಾಟೀಲ್ರು ಸತತವಾಗಿ ಗೆಲ್ತಾ ಇದ್ದಾರೆ ಇಂಡಿನಲ್ಲಿ congress MLA, ಮಂತ್ರಿ ಸ್ಥಾನ ಸಿಗ್ತಾ ಇಲ್ಲ, ಎಲ್ಲ ಬರೀ MB Patil ಅವ್ರಿಗೆ ಹೋಗುತ್ತೆ. ಹಿಂಗೆ ಹೋದ್ರೆ ನಮ್ಗೆ ಸಿಗುತ್ತೇನೋ ಅಂತ ಒಂದಷ್ಟು ಜನ ಅವರ ವೈಯಕ್ತಿಕ ಲಾಭ, ಒಂದಷ್ಟು ಜನ ಅಲ್ಲಿ ಯಾರೋ satish jarakiholi ಬ್ರದರ್ಸ್ ವಿರುದ್ಧವಾಗಿದ್ದಾರೆ ಲಕ್ಷ್ಮಣ್ ಸವದಿ, ಹಾಗಾಗಿ DK Shivakumar ಪರವಾಗಿ ನಿಲ್ಬೇಕಾಗತ್ತೆ, ಅವರು ನಿಲ್ತಾರೆ ಅಂತ. ಮಹೇಂದ್ರ ತಮ್ಮಣ್ಣನವರು ಕೂಡ ಸೇಮ್ ಕತೆ. ಸೊ ಹಾಗಾಗಿ ಸಿದ್ದರಾಮಯ್ಯ ಗುಂಪಿನ ವಿರುದ್ಧ ಇರ್ತಕ್ಕಂಥವ್ರು ಅಲ್ಲಿ ಲೋಕಲ್ ಕಾರಣಕ್ಕೆ DK Shivakumar ಪರವಾಗಿ, ಈ ತರ ಬದಲಾವಣೆ ಕಾರಣಕ್ಕೆ, ಮತ್ತೊಂದಷ್ಟು ಜನ ಮಂತ್ರಿ ಆಗಬೇಕು ಅಂತ ಕಾರಣಕ್ಕೆ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ DK Shivakumar ಪರವಾಗಿ ನಾನು ಮಂತ್ರಿ ಆಗ್ಬಿಡ್ತೀನಿ ಅಂತ ಫಸ್ಟ್ ಟೈಮ್ MLA ಅವರು, ಆದರೂ ಅವ್ರ ವಿಶ್ವಾಸ ಅದರಲ್ಲಿ. DK Shivakumar ಆಗಲೇಬೇಕು ಅನ್ನೋಕ್ಕಿಂತ ಒಂದಷ್ಟು ಜನ ಮಂತ್ರಿ ಸ್ಥಾನ ಸಿಗುತ್ತೆ, ಈ ಥರದೆಲ್ಲ ಬೇರೆ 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 ಕಾರಣಕ್ಕೆ ಆ ನಂಬರ್ಗಳನ್ನ DK Shivakumar rice ಮಾಡ್ಕೊಂಡಿದ್ದಾರೆ. ಗುಜರಾತ್ನ ಬಿಜೆಪಿ ಸರ್ಕಾರದ ಫಾರ್ಮುಲಾ ರೀತಿ ಎಲ್ಲರನ್ನೂ ತೆಗೆದಾಕ ಹೊಸರು ತಗೋಬೇಕು ಅಂತ ಅನ್ನೋ ಲೆಕ್ಕಾಚಾರದಲ್ಲಿ DK Shivakumar ಇದು. ಸೊ ಈಗ ಅದನ್ನ ಅಳೆದು ತೂಗಿ ಅಳೆದು ತೂಗಿ ಒಂದಷ್ಟು ಜನ ಉಳಿಸ್ಕೋಬೇಕು, ಮತ್ತಷ್ಟು ಜನ ಹೆಂಗ್ ಟೀಮ್ ತಗೋಬೇಕು ಅನ್ನೋ ಕಾರಣಕ್ಕೆ ಒಂದಷ್ಟು ಸ್ಟಡಿ ಮಾಡಿ ಇಟ್ಕೊಂಡಿದ್ದಾರೆ. ಹರೀಶ್ ಶಫಲ್ siddaramaiah ಟೀಮ್ ಹೇಳ್ತಿತ್ತು CM ಬದಲಾವಣೆ ಇಲ್ಲ, ಮಂತ್ರಿಮಂಡಲ ಪುನರಚನೆ ಆಗುತ್ತೆ ಅಂತ. ನೆವರ್ ಎವರ್, ನನಗೆ ಹೇಳಿ ನೀವು ಅಂತ ಹೈಕಮಾಂಡ್ ನನಗೆ ಗೊತ್ತಿಲ್ಲಪ್ಪ, ನಾನು ಇಲ್ಲೇ ಇದ್ದೀನಿ, ಹುಷಾರಿಲ್ಲ ನನಗೆ, ಅವರೆಲ್ಲ ಡೆಲ್ಲಿಗೆ ಹೋಗಿ ಬರ್ತಾವ್ರಷ್ಟೇ. DK Shivakumar ಸದಾಶಿವನಗರದ ಒಂದು ಪಾಲಿಟಿಕ್ಸ್ ಎಲ್ಲವೂ ಕೂಡ ನೀಟಾಗಿ ಅನ್ಕೊಂಡಂಗೆ ಒಂದಷ್ಟು ಗೇಮ್ ಸ್ಟಾರ್ಟ್ ಆಗಿದೆ ಈಗ. ಅಲ್ಲೆಲ್ಲ ಗುಜರಾತಿಂದ BJP MLAಗಳನ್ನ ಎತ್ತಾಕೊಂಡು ಬಂದು ಈಗಲ್ಟನ್ ರೆಸಾರ್ಟ್ಸಲ್ಲಿ ಕೂಡ ಕಂಡು IT ED raid ಮಾಡಿದಾಗಲೂ ಕೂಡ ಅಹಮದ್ ಪಟೇಲ್ ಅವ್ರನ್ನ ರಾಜ್ಯಸಭೆಯಲ್ಲಿ ಗೆಲ್ಸಂತ ಕಿಲಾಡಿ ರಾಜಕೀಯವಾಗಿ. ಕೆಲವರು ಅವ್ರನ್ನ DKKD ಅಂತಾರೆ, ವಿಲನ್ ಅಂತಾರೆ, ಅದೊಂದು ಕಡೆ. ರಾಜಕೀಯವಾಗಿ ತಂತ್ರನೋ ಪ್ರತಿತಂತ್ರನೋ ಕುತಂತ್ರನೋ ತನಗೆ ಬೇಕಾದದನ್ನು ಪಡೆದೇ ತೀರ್ತೇನೆ ಅಂತಕ್ಕಂಥ DK Shivakumar. Kumaraswamy ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸ್ಬೇಕು ಆ ಟೈಮಲ್ಲಿ ಬಲಪ್ರದರ್ಶನ ಮಾಡುವಾಗ ವಿಧಾನಸೌಧದ ಗೇಟ್ ಕಾಯ್ದಂಥ ವ್ಯಕ್ತಿ DK Shivakumar. ರಾಜಕೀಯದಲ್ಲಿ ಯಾರು ಇವತ್ತು ಬೋರ್ಡ್ ಹಾಕೊಂಡು ನಾನು ಕ್ಲೀನ್ ಕೃಷ್ಣಪ್ಪ, ಸ್ವಚ್ಛ, ಹಾಗೆ ಹೀಗೆ ಅಂತ ಯಾರು ಹೇಳ್ತಾ ಇಲ್ಲ, ಆಗ ಸಿಗ್ತಾ ಇಲ್ಲ. ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ಸಿಗಲ್ಲ ಹೇಗೋ ಅದೇ ರೀತಿ ಕ್ಲೀನ್ ಇಮೇಜ್ ರಾಜಕಾರಣಿಗಳ ಕೊರತೆ ಭಾಳ ಇದೆ. ಹಾಗಾಗಿ ಇವತ್ತಿನ ರಾಜಕಾರಣದಲ್ಲಿ ಯಾರು ಒಳ್ಳೆಯವರು ಅಂತ ಹುಡ್ಕೋದು ಭಾಳ ಕಷ್ಟ. But present politics DK Shivakumar ನಂಬರನ್ನು ಬೇರೆ ಬೇರೆ ಕಾರಣಕ್ಕೆ ರೈಸ್ ಮಾಡ್ಕೊಂಡು 61 ದಾಟ್ಸ್ಕೊಂಡು ಕೂತಿದ್ದಾರೆ. ಈ ನಂಬರ್ ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋ ವಿಶ್ವಾಸದಲ್ಲಿ ಅವರಿದ್ದಾರೆ. ಬಟ್ ಪಾಲಿಟಿಕ್ಸಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಏನು ಬೇಕಾದ್ರೂ ಆಗಬಹುದು. ಸೊ ಈ ಬಗ್ಗೆ ತಾವೇನು ಹೇಳ್ತೀರಿ? ಇನ್ಯಾರು ಜಂಪ್ ಮಾಡ್ಬೋದು ಆ ಕಡೆ ಈ ಕಡೆ? ಸಿದ್ದರಾಮಯ್ಯನವ್ರ ಪರವಾಗಿ ಯಾಕೆ ಹಿಂಗೆ ಕಡಿಮೆ ಆದ್ರು ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಅಂದರೆ ಹೌದು, ಒಂದಿದೆ, ಪುರದ ಪುಣ್ಯಂ ಪುರುಷರು ಪಿಂದೆ ಹೋಗುತ್ತಿದ್ದೇನೋ ಹಳೆ ಕಾಲಗಳು, ಒಳ್ಳೆ ವ್ಯಕ್ತಿ ಹಿಂದೆ ಆ ಜನನು ಹಂಗೆ ಹೋಗ್ಬಿಡ್ತಾರೆ ಅಂತ. ಸಿದ್ದರಾಮಯ್ಯನವರು ಇಷ್ಟು ವರ್ಷ ಆಳ್ವಿಕೆ ಮಾಡಿರ್ಬೋದು, ಏನೇ ಒಳ್ಳೆ ಕೆಲಸ ಮಾಡಿರ್ಬೋದು, ಆದರೆ ಅವ್ರನ್ನ ಫಾಲೋವರ್ಸು ಅವರು ರಾಜಕೀಯ ಬಿಟ್ಟು ಮನೆಗೆ ಹೋಗ್ತೀನಿ ಅಂದ ತಕ್ಷಣ, ಇಳಿತಾರೆ ಅಂದ ತಕ್ಷಣ ಅವರ ಹಾದಿಯನ್ನು ಅನುಸರಿಸಲ್ಲ. ಸಿದ್ದರಾಮಯ್ಯನವರು ಒಂದು ಮೈ ಮರೆತ್ರೆ ಜೊತೆಲಿರೋರೆ ಆ ಜಾಗಕ್ಕೆ ಟವಲ್ ಹಾಕತ್ತಾರೆ. ಈಗ ಸಿದ್ದರಾಮಯ್ಯ ಸ್ಥಾನಕ್ಕೆ ಅವ್ರು ಮಾಡಿ ಇವ್ರು ಮಾಡಿ ಇವ್ರು ಮಾಡಿ ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವ್ರು ಚೇಂಜ್ ಮಾಡಬೇಡಿ, ನೋ ಆಲ್ಟರ್ನೇಟಿವ್ ಅಂತ ಹೇಳ್ತಾ ಇಲ್ಲ ಯಾರೋ ಅವ್ರ ಪಕ್ಕ ಪಕ್ಕ ನಿಂತವರು. ಏನಾದ್ರು ಬದಲಾಯಿಸಿದ್ರೆ ಸಿದ್ದರಾಮಯ್ಯನವ್ರನ್ನ DK ಮಾಡ್ಕೊಂಡು ನಮ್ಮನ್ನು ಮಾಡಿ ನಮ್ಮನ್ನು ಮಾಡಿ ಅಂತ.
ಅಂದ್ರೆ ಸಿದ್ದರಾಮಯ್ಯನವ್ರ ಕುರ್ಚಿ ಕಾಯೋ ಕೆಲಸ ಅಲ್ಲ ಜೊತೆಲಿರೋದು. ಸಿದ್ದರಾಮಯ್ಯನವ್ರ ಕುರ್ಚಿಗೆ DK direct ಆಗಿ ಟವಲ್ ಆಗ್ತಾವ್ರೆ ಬೇಕು ಅಂತ. ಸಿದ್ದರಾಮಯ್ಯ ಜೊತೆಲಿರೋರು ಇಂಡೈರೆಕ್ಟ್ ಆಗಿ ಖಾಲಿಯರೇ ನಮಗೆ ಕೊಡಿ ಅವ್ರು ಕೊಡ್ಬೇಡಿ ಅಂತ ಕೇಳ್ತಾವ್ರೆ. DK direct fight, Siddaramaiah ಜೊತೆಲಿರೋರು indirect fight, ಅದು ಸಿದ್ದರಾಮಯ್ಯನವ್ರ ಜೊತೆ. ಇದು ಪಾಲಿಟಿಕ್ಸ್. ಎಸ್, ನಿಮ್ಗೆ ಗೊತ್ತಿರೋ ಇನ್ಯಾವ ಶಾಸಕರು ಯಾವ್ಯಾವ ಕಡೆ ಏನೇನಾಗುತ್ತೆ ನಿಮ್ಮದೇ ಆದಂಥ ಒಂದು ಲೆಕ್ಕಾಚಾರಗಳಿರುತ್ತೆ. Because of ನಾನು ಮಾತಾಡೋ ರಾಜಕಾರಣದ ವಿಷಯಗಳಿಗಿಂತ ನಿಮ್ಮದೇ ಆದಂಥ ಆಲೋಚನೆ ಇರುತ್ತೆ, ಬೇರೆ ಇರುತ್ತೆ. ತಮ್ಮ ಪ್ರಕಾರ ಏನಾಗುತ್ತೆ ಕಾಮೆಂಟ್ ಮಾಡಿ. ಸಿದ್ದರಾಮಯ್ಯವ್ರು ಬಿಟ್ಕೊಡ್ತಾರಾ, ಬಿಟ್ಕೊಡ್ಬೇಕಾ, DK ಮುಖ್ಯಮಂತ್ರಿ ಆಗ್ತಾರಾ, what next comment ಮಾಡಿ. ಧನ್ಯವಾದ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.